voice of Karnataka, ನಿಮ್ಮ ಧ್ವನಿಯಾಗಿ.
ಅಮ್ಮ, ಯಾಕಮ್ಮ ಮನೆ ಈ ಥರ ಎಲ್ಲ ನಿಮ್ಗೆ ಪಾಳು ಬಿದ್ದಿದೆಯಲ್ವಾ, ಯಾಕೆ ನೀವು ಇನ್ನೂ ಹಿಂಗೆ ಬಿಟ್ಟಿದ್ದೀರಾ?
ಹ್ಞೂ ನೋಡಿ ಸಾರ್, ಈಗ ಬೀಡಿಯೋಕ್ಕೆ ಸೇಲ್ಡ್ ಅಂತ ಸುತ್ತಿದ್ವಿ.
ಹ್ಞೂ
ಐವತ್ತು ವರ್ಷದಿಂದ ಸುತ್ತಾನೆ ಇದ್ದೀವಿ ಸರ್.
ಹ್ಞೂ
ಅವರು ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡೇ ಕಾಲ ಕಳೆದ್ಬಿಟ್ರು. ನಮ್ಮ ಯಜಮಾನ್ರಿದ್ರು, ಅವರು ತೀರೋದ್ರು.
ಹ್ಞೂ
ಅವ್ರ ಹೆಸ್ರ ಮೇಲೆ ಆಗಬೇಕಾಗಿತ್ತು, ಅವ್ರಿಗೂ ಹಾಕ್ಕೊಟ್ಟಿಲ್ಲ ಅವರು.
ಹ್ಞೂ ಈಗ ಇದು ಹಾಗಾದರೆ ಹಾಗಾದ್ರೆ ಹಾಂ ಐವತ್ತು ಐವತ್ತೆಂಟನೇ ಇಸ್ವಿಲಿ ಆಗಿರೋದು.
ಈಗ ನಾನು ಹೋಗಿ ಮಾಡ್ಕೋಬೇಕಂದ್ರೆ ಹಾಂ ಆಗಿರೋದದು. ಹಾಂ,
ನಿಮಗೆ ನಿಮ್ಮ ಅತ್ತೆಯವ್ರ ಸತ್ತು ಎಷ್ಟು ದಿನ ಆಯಿತು?
ಅವ್ರ ಸತ್ತು ಆಗೋಯ್ತು ಸರ್, ಒಂದು ಮೂವತ್ತು ಮೂವತ್ತು ನಲ್ವತ್ತು ವರ್ಷ ಆಗೋಯ್ತು ಸರ್ ಅವ್ರು.
ಅವಾಗಿನ ನೀವು ಬಿಡಿಯಾಗೇನು ಹಾಕಿರ್ಲಿಲ್ವಾ ಅರ್ಜಿ?
ಅಯ್ಯೋ ಇಲ್ಲ, ಓಡಾ ಓಡಾಡ್ತಾನೆ ಇದ್ವಿ, ಅಲ್ಲಿ ಸುತ್ತಾನೆ ಇದ್ವಿ.
ಅವಾಗ ಯಾರ ಹೆಸ್ರಿಗೆ ಹಾಕಿದ್ರಿ?
ಅವಾಗ ನನ್ನ ಗಂಡನ ಹೆಸ್ರ ಮೇಲೆ ಹಾಕಿದ್ವಿ, ನಮ್ಮ ಗಂಡನ್ಗೆ ಆಗಿದ್ರು.
ಈಗ ನಿಮ್ಮ ಗಂಡ ಎಲ್ಲಿ?
ಇವಾಗ ನನ್ನ ಗಂಡ ತೀರೋಗ್ಬಿಟ್ಟವ್ರೆ ಸರ್. ಇಲ್ಲ, ಅವರು ಅವ್ರು ತೀರ ಐದು ವರ್ಷ ಆಯಿತು ಸರ್.
ಎಷ್ಟು ವರ್ಷ ಆಯಿತು ತೀರೋಗಿ? ಹಾಂ, ಈಗ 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 ಬಿ ಡಿ ಎದಲ್ಲಿ ಈಗ ಯಾ ನಿಮ್ಮ ಹೆಸ್ರಿಗೆ ಆಗಿದೆಯಾ?
ಐದು ವರ್ಷ
ಏನಾದ್ರು ಮಾಡಿದಾರಾ?
ಏನು ಹೋಗಿ ನನ್ನ ಹೆಸ್ರ ಮೇಲೆ ನಮ್ಮ ಯಜಮಾನ್ರ ಹೆಸ್ರ ಮೇಲೆ ಮಾಡ್ಕೊಳೋಣ ಅಂದರೆ ಅವ್ರು ಅಷ್ಟೊತ್ತು ತೀರೋದ್ರು.
ಹ್ಞೂ ಹ್ಞೂ
ನಾನು ಹೋಗಿ ನನ್ನ ಹೆಸ್ರ ಮೇಲೆ ಮಾಡ್ಕೊಳೋಣ ಅಂತ ಹೋದರೆ ಅವ್ರು ಇವತ್ತು ನಾಳೆ ಇವತ್ತು ನಾಳೆ ಅಂತ ನನಗೆ ತುಂಬ ತೊಂದರೆ ಕೊಟ್ಟು ತಾಚ್ಕಾರ ಕೊಟ್ಟು ನೆಮ್ಮದಿ ಇಲ್ಲ, ನಿರಾಳ ಇಲ್ಲ.
ಹ್ಞೂ ಹ್ಞೂ
ನಾವು ಚಪ್ಪಲಿ ಹೊಲ್ದು ಜೀವನ ಮಾಡೋರು ಸಹ ಇರೋಕೆ ಮನೆ ಇಲ್ಲ, ಬಾಡಿಗೆ ಮನೇಲಿ ಇದ್ದೀವಿ.
ಹ್ಞೂ
ಇವಾಗ ಬಾಡಿಗೆ ಎಷ್ಟು ದಿನ ಅಂತ ಕಟ್ಟೋಕ್ಕಾಗುತ್ತೆ? ನನ್ನ ಮಗ ಕೂಲಿ ಕೆಲಸ ಮಾಡೋದು,
ಹ್ಞೂ
ಪಾಯಿಂಟ್ ಕೆಲಸ ಮಾಡೋದು, ನಾನು ಚಪ್ಪಲಿ ಹೊಲ್ದು ಜೀವನ ಮಾಡ್ತೀನಿ ಸರ್.
ಹ್ಞೂ ಈಗ ಎಷ್ಟು ದಿನ ಆಯಿತು ಬಿ ಡಿ ಹತ್ರ ಹೋಗಿ ಅಪ್ಲಿಕೇಶನ್ ಹಾಕಿ ಮತ್ತೆ ಏನಾದ್ರು ಅಪ್ಲಿಕೇಶನ್ ಕೊಟ್ಟಿದ್ದೀರಾ?
ಹಿಂಗೆ ಕಷ್ಟಪಡ್ತಾ ಇದ್ದೀವಿ ನಮಗೆ. ಮತ್ತೆ ಒಂದು ಒಂದು ಆರೇಳು ತಿಂಗಳು ಮುಂಚೆ ಕೊಟ್ಟಿದ್ದೆ ಸರ್.
ಏನಂದ್ರು?
ಅವರು ಇವತ್ತು ಮಾಡ್ಕೊಡ್ತೀನಿ ನಾಳೆ ಮಾಡ್ಕೊಡ್ತೀನಿ ಅಂದರು. ಇಲ್ಲಿನೂ ಎಲ್ಲ ಮಾಜಾರ್ಗೆಲ್ಲ ಬಂದರು, ನೋಡಿಸಿದ್ರು, ಎಲ್ಲ ಮಾಡಿದ್ರು.
ಹ್ಞೂ
ಮಾಡಿದ್ರೂ ನಮ್ಮನ್ನ ಹೋಗಿ ಎತ್ಕೊಂಡಿಲ್ಲ ಅವರು. ನನ್ನ ಒಂಥರ ಟೀಚ್ಕಾರ ಥರ ಮಾತಾಡ್ತಾರೆ ಅಲ್ಲಿ.
ಹ್ಞೂ
ಏನು ಈ ಅಮ್ಮ ಬಂದೈತಲ್ಲ ಪಾಪ ಮಾಡ್ಕೊಡೋಣ ಬಡವ್ರಿಗೆ ಅನ್ನೋದು ಅವ್ರಿಗೆ ಅಧಿಕಾರನೇ ಇಲ್ಲ.
ಹ್ಞೂ
ಅವ್ರು ಏನು ಅಯ್ಯೋ ಅನ್ನೋದು ಕೂಡ ಅನ್ನೋದಿಲ್ಲ. ನಾವು ಹೋದ್ರೂ ಏನು ಅಂತ ಮಾತಾಡಲ್ಲ ಸರ್.
ಹ್ಞೂ
ನಾವು ಇಂಥ ಬಡವರಾಗಿ ಚಪ್ಪಲಿ ಹೊಲ್ಕೊಂಡು ಜೀವನ ಮಾಡೋರ್ಗು ನಮ್ಗೆ ಈ ಥರ ಪರಿಸ್ಥಿತಿ ಕೊಟ್ಟವ್ರೆ. ಬಾಡಿಗೆ ಮನೇಲಿ ಎಷ್ಟು ದಿನ ಅಂತ ಕೂಲಿ ಮಾಡೋರು ತಿನ್ಕೊಂಡು ಬದ್ದಿರೋದು ಹೇಳಿ.
ಈಗ ನಿಮಗೆ ಮನೆ ಹಂಗಾರೆ ಈ ಥರ ಬಿಟ್ಟಿರೋದು ಬಿ ಡಿ ಎಯಿಂದ ನಿಮ್ಗೆ ಏನಾರ ಅದು ಪತ್ರ ಆದಮೇಲೆ ನೀವು ಇದನ್ನ ಮನೆ ಕಟ್ಟಬೇಕು ಅಂತ ಇದ್ದೀರಾ?
ಇವಾಗ ಇಲ್ಲಿ ಹಾಂ ಹಾಂ ನಾನು ಇವಾಗ ಮನೆ ಕಟ್ಟು ಕಟ್ಟಬೇಕಂತ ಇದ್ದೀನಿ.
ಈಗ
ನನಗೆ ಇವಾಗ ಆ ಪೇಪರ್ ಆಗೋಗ್ಬಿಟ್ರೆ ಏನಾನ ಒಂದು ನನಗೆ ಅನುಕೂಲ ಮಾಡಿ, ನಿಮ್ಮಂಥವ್ರು ಯಾರನ್ನ ಅನುಕೂಲ ಮಾಡಿದ್ರೆ ಹೆಂಗೋ ನಾನು ಬಂದು ಮನೆ ಕಟ್ಕೊಂಡು ಜೀವನ ಮಾಡ್ಕೊಂಡು ಗುಡಿಸ್ಲೋ ಪಡ್ಸ್ಲೋ ಮಾಡ್ಕೊತೀನಿ.
ಈಗ ನೀವು ಹೇಳ್ತಾ ಇರೋದು ಹಂಗಾದ್ರೆ ನಿಮ್ಮ ಅತ್ತೆ ಕಾಲದಿಂದ ಈಗ ನಿಮ್ಮ ಯಜಮಾನರು ಸತ್ತೋಗೋರೆ, ನಿಮ್ಮ ಅತ್ತೆನೂ ಸತ್ತೋಗೋದ್ರೆ, ನಿಮ್ಮ ಮಾವನೂ ಸತ್ತೋಗಾದ್ರೆ, ಆದರೆ ಇದುವರೆಗೂ ಬಿ ಡಿ ಎಯಿಂದ ನಿಮಗೆ ಈ ಈ ಮನೆ ಪತ್ರ ಆಗಿಲ್ಲ ಅಂತ ಹೇಳ್ ಕೇಳುವಂಥ ಜನಗಳಿಗೆ ನಾನಿಲ್ಲಿ ಒಂದು ಪ್ರಶ್ನೆ ನೋಡಿ, ಇವರಿಗೆ ಅವ್ರ ಬಾಯಿಂದನೇ ಕೇಳಿದ್ದೀರಾ, ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಲಿ ಅವ್ರಿಗೆ ಅಲ್ಲ ಅವರ ಅತ್ತೆಗೆ ಅಲರ್ಟ್ ಆಗಿರೋದಂತೆ.
ಹಾಂ ಹಾಂ ಆಗಿಲ್ಲ ಸರ್.
ಸೊ ಅವ್ರಿಗೆ ಐವತ್ತೆಂಟನೇ ಇಸ್ವಿಯಿಂದ ಅಲಾಟ್ ಮಾಡಿ ದುಡ್ಡು ಕಟ್ಟಿಸ್ಕೊಂಡಿರೋ ಬಿಟ್ಟರೆ ಬಿ ಡಿ ಎದವರು ಇವ್ರಿಗೆ ಯಾವುದೇ ರೀತಿ ಒಂದು ಲೆಟ್ರು ಕೂಡ ಕೊಟ್ಟಿಲ್ಲ. ಇವರೇ ಹೋಗಿ ಬಿ ಡಿ ಎಗೆ ಅಲ್ದಾಡಿದ್ರು ಕೂಡ ಇದುವರೆಗೂ ಬಿ ಡಿ ಎದಲ್ಲಿ ಅವ್ರ ಹೆಸರಿಗೆ ಕೆಲಸ ಒಂದು ಸೇಲ್ ಮಾಡ್ಕೊಳ್ಳುವಂಥ ಕೆಲಸ ಇದುವರೆಗೂ ಮಾಡಿಲ್ಲ. ಬಿ ಡಿ ಎ ಅಧಿಕಾರಿಗಳು ಯಾವ ರೀತಿಯ ಈ ಈ ಒಂದು ಸರ್ಕಾರಗಳಲ್ಲಿ ಏನಂದರೆ, ಈ ವೋಟ್ ಕೇಳೋದಕ್ಕೆ ಯಾವ ರೀತಿ ರಾಜಕಾರಣಿಗಳು ಬಂದು ಹೋದ್ಮೇಲೆ ಮತ್ತೆ ಅವ್ರು ಬರೋದು ಐದು ವರ್ಷನೋ, ಅದೇ ರೀತಿ ಈ ಬಿ ಡಿ ಎ ಅಧಿಕಾರಿಗಳು ಸೈಟ್ ತೊಗೊಂಡು ದುಡ್ಡು ಕಟ್ಸ್ಕೊಳ್ಳೋವರೆಗೂ ಮಾತ್ರ ಅವರು ಜನಗಳಿಂದ ಬೀಳ್ತಾರೆ. ಆಮೇಲೆ ಅವ್ರು ದುಡ್ಡು ಕಟ್ಟ ಮೇಲೆ ಅವ್ರು ಯಾವುದೇ ಕಾರಣಕ್ಕೂ ಆ ಜನಗಳಿಗೆ ಪತ್ರ ಆಗಿದೆಯಾ ಇಲ್ವಾ ಅಂತ ಯಾವುದೇ ಒಂದು ಒಂದು ಕೇರ್ ಕೂಡ ತಗೊಳ್ಳಲ್ಲ. ಇದು ನಮ್ಮ ಒಂದು ಪರಿಸ್ಥಿತಿ. ಸೊ ಇದಕ್ಕೆ ನಾನೇನು ಕೇಳೋದು ಜನಗಳಿಗೆ, ಈ ಬಿ ಡಿ ಅಧಿಕಾರಿಗಳಿಗೆ ನಾನೇನು ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ಈಕೆಯ ಮನವಿಯನ್ನು ತಗೊಂಡು ಆಕೆಗೆ ಅನುಕೂಲ ಮಾಡಿಕೊಡ್ಬೇಕು. ಆಕೆ ಅನುಕೂಲ ಮಾಡಿ ಅವ್ರ ಹೆಸರಿಗೆ ಸೇಲ್ ಡೀಡ್ ಮಾಡಿಕೊಟ್ರೆ ಆಕೆ ಈಗ ಮನೆ ಏನು ಈ ಪರಿಸ್ಥಿತಿಲಿ ಇದೆಯಲ್ಲ ಅದನ್ನು ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ವೀಕ್ಷಕರೇ, ಈಗ ನೀವು ಈ ಒಂದು ನಿವೇಶನದ ಬಿ ಡಿ ಎಯಿಂದ ಏನು ನಿವೇಶನ ತೊಗೊಂಡಿದ್ದಾರೆ, ಈ ಮಹಿಳೆ ಮಾತುಗಳನ್ನು ಕೇಳಿದ್ರಲ್ಲ, ಇದರಿಂದ ನಿಮಗೇನು ಅನಿಸ್ತಾ ಇದೆ? ಬಿ ಡಿ ಎ ಸೈಟ್ ತೊಗೋಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಅಥವಾ ಬಿ ಡಿ ಎ ಸೈಟಿಗಿಂತ ರೆವಿನ್ಯೂ ಸೈಟೇ ಉತ್ತಮ ಅನ್ನೋದು ನಿಮ್ಮ ಮನಸ್ಸಿಗೆ ಬರ್ತಾ ಇದೆಯಾ? ಸೊ ನಾನು ಯಾಕೆ ಈ ಒಂದು ಮಹಿಳೆಯ ಒಂದು ಗೋಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದರೆ, ವೀಕ್ಷಕರೇ, ಬಿ ಡಿ ಎಯಿಂದ ಜನನ, ಜನಗಳಿಂದ ಬಿ ಡಿ ಎನ, ಅದೊಂದು ಪ್ರಶ್ನೆ ನಾನು ಮುಂದಿಡ್ತಾ ಇದ್ದೀನಿ. ನೋಡಿ, ಆಕೆಯ ಅತ್ತೆಯ ಹೆಸರಿಗಾಗಿರೋದು ಈ ಒಂದು ಬಿ ಡಿ ಎ ಅಲಾಟ್ಮೆಂಟ್ ಕೊಟ್ಟಿರೋದು ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಲಿ. ಸೊ ಅಲಾಟ್ಮೆಂಟ್ ಮಾಡಿ ದುಡ್ಡು ಕಟ್ಸ್ಕೊಂಡು ಅವ್ರಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದ ತಕ್ಷಣ ಬಿ ಡಿ ಎ ಕೆಲಸ ಮುಗ್ದೋಯ್ತಾ? ಇಲ್ಲ. ಬಟ್ ನಾನು ಒಂದು ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಐವತ್ತೆಂಟನೇ ಇಸ್ವಿಲಿ ಬಿ ಡಿ ಎದವರು ಮನೆ ಮನೆ ಬಾಗಿಲು ಹೋಗಿ ಸೈಟ್ಗಳು ಕೊಡ್ತಾಯಿದ್ರಂತೆ. ನಾನು ಕೂಡ ಹುಟ್ಟಿರಲಿಲ್ಲ ಅವಾಗ, ಆದರೆ ನಾನು ಕೇಳ್ಪಟ್ಟಿದ್ದೀನಿ. ಅಲ್ಲಿ ಎಂಪ್ಲಾಯಿಗಳಿಗೆ ಸೈಟನ್ನು ಬುಕ್ ಮಾಡ್ಕೊಂಡು ಬಂದ್ರೇ ಅವರಿಗೆ ಸಂಬಳ ಕೊಡ್ತಾಯಿದ್ರಂತೆ. ಸೊ ಈಗ ಹೇಳಿ ವೀಕ್ಷಕರೇ, ಪ್ರತಿಯೊಬ್ಬ ಹಂಚಿಕೆದಾರನಿಂದ ಬೆಳೆದಂಥ ಈ ಬಿ ಡಿ ಎ ಇವತ್ತು ಅದೇ ಹಂಚಿಕೆದಾರರಿಗೆ ಮೋಸ ಮಾಡ್ತಾ ಇರೋದು ಎಷ್ಟು ಸರಿ? ಅವರು ಕಟ್ಟಿದಂಥ ಹಣದಿಂದ ಇವತ್ತು ಬಿ ಡಿ ಎ ಇಷ್ಟು ಎತ್ತರವಾಗಿ ಬೆಳೆದಿರುವಂಥದ್ದು. ಆದರೆ ಆ ಒಂದು ಕಷ್ಟ ಜೀವಿಗಳ ಬೆವರಿನ ಹಣವನ್ನು ತಂದು ಕಟ್ಟಿ ಬಿ ಡಿ ಎಯಿಂದ ಸೈಟ್ ತೊಗೊಂಡಿದ್ದಾರಲ್ಲ, ಅವರಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅವರು ಕೊಟ್ಟಂಥ ದುಡ್ಡಿನಿಂದ ಬಿ ಡಿ ಎ ಇವತ್ತು ಎತ್ತರವಾಗಿ ಬೆಳೆದಿದೆ. ಆದರೆ ಆಕೆ ಆ ಒಂದು ವಯಸ್ಸಾದ ಒಂದು ಹೆಣ್ಣು ಮಗು ಇನ್ನೂ ಯಾವ ಸ್ಥಿತಿಯಲ್ಲಿದ್ದಾರೆ ನೋಡಿ ನೀವು.
ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಪ್ರತಿ ನಾನು ಬಿ ಡಿ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡೋದೇನು ಅಂದರೆ, ಹಾಗೂ ಒತ್ತಾಯ ಕೂಡ ಮಾಡೋದೇನು ಅಂದರೆ, ದಯಮಾಡಿ ಆಕೆಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಿ, ನಿಮ್ಮ ಕಚೇರಿಯ ಏನು ಒಂದು ನಿಯಮಾವಳಿ ಪ್ರಕಾರ ಆಕೆಯ ಕಟ್ಟಿರೋಂಥ ದುಡ್ಡು ಚಲನ್ನು ನಿಮ್ಮ ಒಂದು ಇದರಲ್ಲಿರುತ್ತೆ, ಆ ಒಂದು ಕೆಲಸ ಮಾಡಿ. ಆ ಚಲನ್ ಸಿಗಲಿಲ್ಲ ಅಂದರೆ ಏನು ನಿಮ್ಮ ಒಂದು ಬೈಲಾ ಹೇಳುತ್ತೆ, ಆ ಬೈಲಾ ಪ್ರಕಾರ ಆಕೆಗೆ ಏನು ಹಣ ಕಟ್ಸ್ಕೊಂಡು ಆಕೆಗೆ ಸೇಲ್ ಡೀಡನ್ನು ಮಾಡಿಕೊಡುವಂಥ ಕೆಲಸ ನೀವು ಮಾಡಿ. ಸೊ ಆಕೆಯ ಹೊಟ್ಟೆ ಉರಿ ನಿಮ್ಮ ಅಧಿಕಾರಿಗಳಿಗೆ ತಟ್ಟರೆ ನಿಮ್ಗಳಿಗೆ ಒಳ್ಳೆಯದಾಗತ್ತಾ? ಚಪ್ಪಲಿ ಹೊಲ್ದು ಜೀವನ ಮಾಡಿ ಸಾಗಿಸ್ತಾ ಇರುವಂಥ ಕುಟುಂಬ ಇವತ್ತು ಬೀದಿಲಿ ಬಿದ್ದಿದೆ. ಬಿ ಡಿ ಎ ಅಧಿಕಾರಿಗಳು ಇವತ್ತು ಸುಪ್ಪತ್ತಿಗೆಲ್ಲಿ ಮೆರಿತಾ ಇದ್ದೀರಾ. ರೀತಿಯಾಗಿ ಎಷ್ಟೋ ಜನ ಇನ್ನೂ ಬಿ ಡಿ ಎಗೆ ತಮ್ಮ ಕೆಲಸಗಳನ್ನು ಮಾಡಿಸ್ಕೊಳ್ಳೋಕೆ ಕಲಿತಾ ಇದ್ದಾರೆ. ಸೊ ಅಂಥವ್ರಿಗಿನ್ನ ಗುರುತಿಸಿ ಬಿ ಡಿ ಎ ಬೇಗ ಆದಷ್ಟು ಬೇಗ ಅವರಿಗೆ ಸೇಲ್ ಡೀಡ್ ಕೊಡುವಂಥ ಕೆಲಸ ಮಾಡಿದ್ರೆ ಬಿ ಡಿ ಎಗೂ ಒಂದು ಘನತೆ ಹೆಚ್ಚಾಗುತ್ತೆ. ದಯಮಾಡಿ ಈಕೆಗೆ ಏನು ಅವರ ಮನವಿಯನ್ನು ನೋಡಿ, ಅವ್ರದ್ದು ಏನು ಆಗು ಹೋಗುಗಳನ್ನು ನೋಡಿ ಆಕೆಗೆ ಸೇಲ್ ಡೀಡ್ ಮಾಡಿಕೊಡುವಂಥ ಕೆಲಸ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಬಿ ಡಿ ಎಗೆ.